ಅವ್ರು ಜೀವಂತವಾಗಿದ್ದಾರೆ, ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಂತವ್ರ ಹೆಸರುಗಳನ್ನ ಡಿಲೀಟ್ ಮಾಡ್ಬೇಕು ಅಂತ ಹೇಳಿ ಸುಮಾರು 6018, ಅದರಲ್ಲಿ 5994 ಮತದಾರರು ಫೋರ್ಜರಿ ಅಂತ ಪ್ರೈಮಾ ಫೇಸಿ ಅಂತ ಹೇಳಿ ಚುನಾವಣಾಧಿಕಾರಿಗೆ ಮನವರಿಕೆ ಆದ್ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
94.
Aland police station complaint FIR ಆಗಿದೆ. FIR ಆಗಿ ತನಿಖೆ ಶುರುವಾಗಿದೆ. 2.5 ವರ್ಷ ಆದ್ರೂ ಕೂಡ ಚುನಾವಣೆ ಆಯೋಗದವರು ತನಿಖೆಗೆ ಸಹಕರಿಸ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ ಇದೆ. ಇದನ್ನ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾಗಿದೆ. ಡೆಮೋಕ್ರಸಿಯನ್ನ ಹೈಜಾಕ್ ಮಾಡ್ಬೇಕಂತ ನಡೆಸ್ತಾ ಇದ್ದಾರೆ. ಈ ತರ ಆದ್ರೆ ಪ್ರಜಾಪ್ರಭುತ್ವ ಸತ್ತು ಹೋಗುತ್ತೆ ದೇಶದಲ್ಲಿ.
ಇಲ್ಲ, ಅವತ್ತೇ ಅದು ಗೊತ್ತಾಗಿದ್ದು.
ಅದೇ ನಾನು ಗಲಾಟೆ ಮಾಡುದಿಲ್ಲ. ಗಲಾಟೆ ಮಾಡಿ ಇನ್ನು ಮುಂದೆ ಸಿಕ್ಕೊಂಬಿದ್ದಿಲ್ಲ, ಕಳ್ಳತನ ಸಿಕ್ಕೊಂಬಿತ್ತು ಅಂತ ಹೇಳಿ ಡಿಲೀಟ್ ರದ್ದು ಮಾಡಿದ್ರು. ನೇಗಿ ಅಂತ ಒಬ್ರು ಚುನಾವಣಾಧಿಕಾರಿ ಇದ್ರು.
ನಾವೆಲ್ಲ ನಿಮ್ಮ
ಎಲ್ಲ ನನ್ನ ವೋಟರ್ಸ್ 100ಕ್ಕೆ 100 6018 ಓಟ್ಗಳು ನಂದೇ ವೋಟರ್ಸ್ ಅವರು.
ಒಂದ್ ವೇಳೆ ಒಂದೇ ನಿಮ್ಮ ಕಾರ್ಯಕರ್ತರ, ನಿಮ್ಮ ಮತದಾರರ
ಬಂದೇ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು, ಬೇರೆ ಬೇರೆ ವಾರ್ಡ್ಗಳು.
ಅವು ಡಿಲೀಟ್ ಆಗಿದ್ದು ಅಂದ್ರೆ
ಒಂದ್ ವೇಳೆ.
ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ.
Uttar Karnataka news, ಇದು ಕನ್ನಡದ ಉಸಿರು.